ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಸರ್ಕಾರಕ್ಕೆ ಮನವಿ. ಏಳನೇ ವೇತನ ಆಯೋಗ ಜಾರಿ, NPS ಬದಲು OPS ಯೋಜನೆ ಜಾರಿ, ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಜಾರಿಗೆ ಒತ್ತಾಯ. ಸರ್ಕಾರಿ ನೌಕರರಿಂದ ಆಯಾ ತಾಲೂಕಾ ತಹಸೀಲ್ದಾರ್ ಹಾಗೂ ಜಿಲ್ಲಾಧಿಕಾರಿ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಕೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸಾವಿರಾರು ಜನ ಭಾಗಿ. ಗದಗ ಜಿಲ್ಲೆಯಲ್ಲಿ ಒಂಬತ್ತು ಸಾವಿರಕ್ಕೂ ಅಧಿಕ ಸರ್ಕಾರಿ ನೌಕರರು ಮನವಿಗೆ ಸ್ಪಂದಿಸದಿದ್ರೆ ಅನಿರ್ದಿಷ್ಟಾವಧಿ ಹೋರಾಟ ಮಾಡುವುದಾಗಿ ಸರ್ಕಾರಕ್ಕೆ ಎಚ್ಚರಿಕೆ. ಸರ್ಕಾರಕ್ಕೆ ಸವಾಲ್ ಹಾಕಿದ ಸರ್ಕಾರಿ ನೌಕರರು. ಗದಗ ಜಿಲ್ಲಾಧಿಕಾರಿ, ವಿಧಾನ ಪರಿಷತ್ ಸದಸ್ಯ ಎಸ್ ವಿ ಸಂಕನೂರ್ಗೆ ಮನವಿ ಸಲ್ಲಿಕೆ. ಮುಂಡ್ರಗಿ, ಗಜೇಂದ್ರಗಡ, ರೋಣ, ಶಿರಹಟ್ಟಿ, ನರಗುಂದ, ಲಕ್ಷ್ಮೇಶ್ವರ ತಾಲೂಕಿನ ನೌಕರರಿಂದ ಆಯಾ ತಹಸೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಕೆ. ಅಧಿವೇಶನದಲ್ಲಿ ಬೇಡಿಕೆಗೆ ಅಂಗೀಕಾರ ಮುದ್ರೆ ಒತ್ತುವಂತೆ ನೌಕರರ ಹಕ್ಕೊತ್ತಾಯ. ರಾಜ್ಯ ಸರ್ಕಾರದ ನಡೆಯ ವಿರುದ್ಧ ಗುಡುಗಿದ ಪರಿಷತ್ ಸದಸ್ಯ ಎಸ್ ವಿ ಸಂಕನೂರ್. ಹಿಂದಿನ ಬಿಜೆಪಿ ಸರ್ಕಾರದ ಯೋಜನೆಗಳನ್ನ ಕಾಂಗ್ರೆಸ್ ಸರ್ಕಾರ ಬಂದ್ ಮಾಡಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಹೊಸ ಅಭಿವೃದ್ಧಿ ಕಾರ್ಯಗಳು ಶೂನ್ಯ. ಇವತ್ತಿನ ಸರ್ಕಾರದ ಸ್ಥಿತಿಗತಿ ಬಾಯಿ ಬಿಚ್ಚಿ ಹೇಳಲಾರದಷ್ಟಿವೆ. ರಾಜ್ಯ ಸರ್ಕಾರ ಆರ್ಥಿಕವಾಗಿ ದಿವಾಳಿಯಾಗಿದೆ. ನಮ್ಮ ಏಳನೇ ವೇತನ ಜಾರಿಗೊಳಿಸುತ್ತಾರಾ, ನಮ್ಮ ಬೇಡಿಕೆಗಳು ಈಡೇರಿಸುತ್ತೇವೆ ಎಂದು ನಂಬಿ ಕುಳಿತರೆ ಈ ಸರ್ಕಾರದಿಂದಾಗಲ್ಲ. ಕೆಲಸ ಮಾಡ್ತಾರೆ ಎಂದು ಕೈಕಟ್ಟಿ ಕುಳಿತರೆ ಸರ್ಕಾರದಲ್ಲಿ ಏನು ಕೆಲಸವಾಗದು. ಮುಂದೆ ನಿಮ್ಮ ಹೋರಾಟಕ್ಕೆ ಸದಾ ನಮ್ಮ ಬೆಂಬಲವಿದೆ ಎಂದು ಭರವಸೆ ನೀಡಿದ ಪರಿಷತ್ ಸದಸ್ಯ ಸಂಕನೂರ್.
ಎಲ್ಲ ನೌಕರ ಬಾಂಧವರೇ, ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಜಿಲ್ಲಾ ಘಟಕ ಗದಗ ಇದರ ನೇತೃತ್ವದೊಳಗೆ ನಮ್ಮ ಆತ್ಮೀಯ ಸಹೋದರ ಅಧ್ಯಕ್ಷರಾಗಿರ್ತಕ್ಕಂಥ ರವಿ ಗುಂಜೇಕರ್ ಅವರ ನೇತೃತ್ವದೊಳಗೆ ಮತ್ತು ಪ್ರಾಥಮಿಕ ಶಾಲಾ ನೌಕರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಹಿರೇಮಠರವರ ನೇತೃತ್ವದೊಳಗೆ, ಅದೇ ರೀತಿ ಆ ಪ್ರೌಢಶಾಲಾ ಅದರ ಸಂಘ, ವಿವಿಧ ಎಲ್ಲ ಇಲಾಖೆಗಳ ಸಂಘಗಳ ಪದಾಧಿಕಾರಿಗಳ ನೇತೃತ್ವದೊಳಗೆ ತಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ, ನನಗೆ ಬಂದ ಮಾಹಿತಿ ಪ್ರಕಾರ ಸಾವಿರ ಜನಕ್ಕೂ ಹೆಚ್ಚು ಇದ್ದಿರೋ ಮಾಹಿತಿ ಬಂದದ. ಸೊ ಇವತ್ತಿಗಾಗಲೇ ನಿಮ್ಮ ಶಕ್ತಿ ಪ್ರದರ್ಶನವನ್ನು ಜಿಲ್ಲಾ ಮಟ್ಟದೊಳಗೆ ಮಾಡಿದ್ದೀರಾ. ಸೊ ಈ ಹೋರಾಟ ಮಾಡಿದ್ದಕ್ಕೆ ಮೊದಲು ನಿಮ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಇವತ್ತಿನ ಸರ್ಕಾರದ ವ್ಯವಸ್ಥೆ, ಇವತ್ತಿನ ಸರ್ಕಾರದ ಸ್ಥಿತಿಗತಿ ಯಾವ ರೀತಿ ಇದೆ ಅಂತ ನಾವು ಬಾಯಿ ಬಿಚ್ಚಿ ಹೇಳಂಗಿಲ್ಲ. ಈ ಸರ್ಕಾರ ಬಂದ ಮ್ಯಾಗ ಒಂದೂ ಕೂಡ ಅಭಿವೃದ್ಧಿ ಕಾರ್ಯಗಳು, ಅಭಿವೃದ್ಧಿ ಚಟುವಟಿಕೆಗಳು ನಡೆದಿಲ್ಲ.
ಎರಡನೇದ ಪ್ರಮುಖವಾಗಿ ಹೇಳ್ಬೇಕಂತ ಅಂಶ ಏನಪ್ಪ ಅಂತಂದ್ರೆ, ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಯಾವ ಯೋಜನೆಗಳನ್ನು ಹಾಕಿದ್ರು ಹಾಕ್ಕೊಂಡಿದ್ರು, ಭಾಳ ಒಳ್ಳೆಯ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ರು. ಅವು ಯಾವ್ಯಾವ ಅಂತ ಬಿಡಿಸಿ ಹೇಳೋಕೆ ಅವಶ್ಯಕತೆ ಇಲ್ಲ, ನಿಮಗೆಲ್ಲ ಗೊತ್ತುಂಟು. ಅವನ್ನೆಲ್ಲ ಬಂದ್ ಮಾಡಿದ್ದಾರೆ, ಅವನ್ನೆಲ್ಲ ಬಂದ್ ಮಾಡಿದ್ದಾರೆ. ಮತ್ತು ಇವ್ರು ಬಂದಾಗ ಹೊಸ ಯೋಜನೆಗಳನ್ನು, ಕಾಮಗಾರಿಗಳನ್ನು, ಒಂದು ಕೂಡ ಅಭಿವೃದ್ಧಿ ಯೋಜನೆಗಳನ್ನು ಒಂದು ತಗೊಂಡಿಲ್ಲ. ಇದರ ಅರ್ಥ ಏನು ಹೇಳ್ತದಪ್ಪ ಅಂದ್ರೆ, ಸರ್ಕಾರ ಇವತ್ತು ಆರ್ಥಿಕವಾಗಿ ಸುಭದ್ರವಾಗಿಲ್ಲ, ಗಟ್ಟಿಯಾಗಿಲ್ಲ. ಸೊ ಇಂಥ ವ್ಯವಸ್ಥೆ ಒಳಗೆ, ಇಂಥ ಸ್ಥಿತಿಗತಿ ಒಳಗೆ ನೀವು ಕೈ ಕಟ್ಟಿಕೊಂಡು ಸುಮ್ ಕೂತ್ಕೊಂಡ್ರೆ, ಮುಖ್ಯಮಂತ್ರಿಗಳಾದರು ಸಿದ್ದರಾಮಯ್ಯವರಾದರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ನಮ್ಮ ಏಳನೇ ವೇತನ ಆಯೋಗ ಯಥಾವತ್ತಾಗಿ ಜಾರಿ ಕೊಡ್ತಾರಂತ ನೀವು ಸುಮ್ ಕೂತ್ಕೊಂಡ್ರೆ ಆಗಲಾರದ ಕೆಲಸ. ಇವತ್ತು ಹೋರಾಟ ಇವತ್ತು ಅನಿವಾರ್ಯ ಆಗಿದೆ. ಸೊ ಆ ದೃಷ್ಟಿಯೊಳಗೆ ನೀವು ಹೋರಾಟ ಒಂದು ಏನು ಬೆಂಗಳೂರೊಳಗೆ, ಏನು ಬೆಂಗಳೂರಲ್ಲ, ಎಲ್ಲಿ ಸಭೆ ಆಯ್ತು ನಿಮ್ದದು?
ಚಿಕ್ಕಮಗಳೂರು.
ಚಿಕ್ಕಮಗಳೂರೊಳಗೆ ಚಿಕ್ಕಮಗಳೂರೊಳಗೆ ಷಡಕ್ಷರಿ ನೇತೃತ್ವದ ಕಾರ್ಯಕಾರಿ ಮಂಡಳಿಯೊಳಗೆ ಏನು ಇವತ್ತು ಹತ್ತೊಂಬತ್ತನೇ ತಾರೀಕಿನಿಂದ ಕೆಲಸಕ್ಕೆ, ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಕೆಲಸಕ್ಕೆ ಗೈರು ಹಾಜರುವ ಮೂಲಕ ಅನಿರ್ದಿಷ್ಟ ಹೋರಾಟ ಏನು ನೀವು ಹಮ್ಮಿಕೊಂಡು ಸರ್ಕಾರಕ್ಕೊಂದು ಎಚ್ಚರಿಕೆ ಕೊಟ್ಟಿರಿ, ಅದು ಬಹಳ ಒಳ್ಳೆಯ ನಿರ್ಣಯದ. ಆ ನಿರ್ಣಯಕ್ಕೆ ನಾನು ಕೂಡ ಸಂಪೂರ್ಣವಾದಂಥ ಬೆಂಬಲವನ್ನು ನಾವು ವ್ಯಕ್ತಪಡಿಸ್ತೀನಿ. ಒಂದು ವೇಳೆ ಇವತ್ತು ಹದಿನೈದನೇ ತಾರೀಕಿಗೆ ಸೆಷನ್ ಚಾಲು, ಹೀಗಾಗಿ ನಮಗೊಂದು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಬರ್ತದೆ. ಸೊ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಬಂದ ತಕ್ಷಣ ನಾನು ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಚುಕ್ಕೆ ಗುರುತಿನ ಪ್ರಶ್ನೆ ಹಾಕಿದ್ದೆ. ಲಕ್ಕೀಲಿ ನನ್ನ ಪುಣ್ಯ, ನಿಮ್ಮ ಪುಣ್ಯ, ನನ್ನ ಪುಣ್ಯ ಅಂತ ಹೇಳ್ತೀನಿ. ಅದು ಚುಕ್ಕೆ ಗುರುತಿನ ಸ್ಟಾರ್ ಲಾಟ್ರಿ ಒಳಗೆ ಬಂದ್ಬಿಟ್ಟದ. ನನಗೆ ಇದೀಗ ಮಾಹಿತಿ ಬಂತು. ಕಳೆದ ಬಾರಿ ಕೂಡ ನಾವು ಬೆಳಗಾವಿ ಅಧಿವೇಶನ ಇರ್ಬೋದು, ಬೆಂಗಳೂರು ಅಧಿವೇಶನ ಇರ್ಬೋದು, ಏಳನೇ ವೇತನ ಆಯೋಗವನ್ನು ಆಯೋಗದ ವರದಿಯನ್ನು ಜಾರಿ ಕೊಡಬೇಕು ಅಂತ ತಿಳ್ಕೊಂಡು ಬಹಳ ಒತ್ತಾಯ ಮಾಡಿದ್ವಿ. ಹಿಂದೆಲ್ಲ ವರದಿ ಕೊಟ್ಟಿರಲಿಲ್ಲ, ಬೆಳಗಾವಿ ಅಧಿವೇಶನದಲ್ಲಿ ಕೊಟ್ಟಿರಲಿಲ್ಲ. ಅವತ್ತು ಸರ್ಕಾರ ಏನು ಟೀಕಾ ಮಾಡಿದ್ವಪ್ಪ ಅಂತಂದ್ರೆ, ವೇತನ ಆಯೋಗ ವರದಿ ಸಿದ್ಧದ, ಅದಕ್ಕೆ ನೀವ ಅವ್ರಿಗೆ ತಡೆ ಹಿಡಿಯಕತ್ತೀರಿ. ವಿಳಂಬ ವೇತನ ಆಯೋಗದ ಸಮಿತಿಯಿಂದ ಆಗಿಲ್ಲ, ನೀವು ಅದನ್ನ ಕೊಡಬಾಡ್ರಿ ಕೊಡಬಾಡ್ರಿ ಅಂತ ನೀವು ನಿಲ್ಸಿರಿ. ಅದು ಕೆಲಸ ಮುಗಿದದ, ಆಫೀಸ್ ಕಿಲಿ ಹಾಕೈತೆ, ಖಾಲಿ ಅವ್ರಿಗೆ ಪಗಾರ ಕೊಡಕತ್ತೀರಿ. ವೇತನ ವರದಿ ತರಿಸ್ಕೊಳ್ರಿ, ತರಿಸ್ಕೊಂಡು ಜಾರಿ ಮಾಡಂತ ತಿಳ್ಕೊಂಡು ಬೆಳಗಾವಿ ಅಧಿವೇಶನದಿಂದ ಮಾತಾಡಿದ್ವಿ ನಾವು. ಬೆಳ ಬೆಂಗಳೂರು ಅಧಿವೇಶನ ತದನಂತರ ಬೆಂಗಳೂರು ಆಗೈತೆ, ಅವಾಗೂ ಕೂಡ ಒತ್ತಾಯ ಮಾಡಿ ಒಂದು ಸ್ಪಷ್ಟತೆ ಕೊಡ್ತಿದ್ದೆ ನಾನು. ವಿಧಾನ ಪರಿಷತ್ನೊಳಗೆ, ವಿಧಾನಸಭೆ ಬಗ್ಗೆ ನಾವು ಮಾತಾಡೋಂಗಿಲ್ಲ, ವಿಧಾನ ಪರಿಷತ್ನೊಳಗೆ ಪಕ್ಷಾತೀತವಾಗಿ ಇವತ್ತು ಎಪ್ಪತ್ತೈದು ಜನ ಅದ್ರ ಟೋಟಲ್. ನಾವು ಸಭಾಪತಿ ಒಂದು ಬಿಟ್ಟರೆ ಎಪ್ಪತ್ನಾಲ್ಕು, ಉಪಸಭಾಪತಿ ಬಿಟ್ಟರೆ ಎಪ್ಪತ್ತ್ಮೂರು. ನಾವು ಕೂತು ತಳಗೆ ಕೂತಂತ ಎಲ್ಲ ಎಪ್ಪತ್ತು ಎಪ್ಪತ್ತ್ಮೂರು, ಅದು ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಎಲ್ಲ ಸದಸ್ಯರು ಕೂಡ ಸ ರಾಜ್ಯ ಸರ್ಕಾರಿ ನೌಕರರ ಪರವಾಗಿದ್ದಾರೆ. ಏನೇ ಬೇಡಿಕೆಗಳನ್ನು ಏನೇ ಬೇಡಿಕೆಗಳನ್ನು ಯಾವುದಾದ್ರೂ ಒಂದು ಪಕ್ಷದ ಸದಸ್ಯ ಎದ್ದು ನಿಂತ್ಕೊಂಡು ಅವ್ರ ಬೇಡಿಕೆಗಳ ಬಗ್ಗೆ ಮಾತಾಡಿದಂದ್ರೆ ಎಲ್ಲ ಪಕ್ಷದ ಸದಸ್ಯರು ಕೂಡ ಆ ಮಾತಾಡ್ತಕ್ಕಂಥ ವ್ಯಕ್ತಿಗೆ ಆ ಬೇಡಿಕೆ ಕುರಿತು ಸಪೋರ್ಟ್ ಆಗಿ ಅದಕ್ಕೆ ಬೆಂಬಲ ವ್ಯಕ್ತಪಡಿಸಿ ಮಾತಾಡ್ತಿದ್ದಾರೆ. ಇದು ಬಹಳ ಜ್ವಲಂತವಾದಂಥ ಮೂರು ಬೇಡಿಕೆಗಳು ನೀವು ಇಟ್ಟಿದ್ದು ಭಾಳ ಚಲೋ. ಮತ್ತು ಅದಕ್ಕೆ ಬೇರೆ ನಾಲ್ಕನೇ ಸೇರಿಸಿಲ್ಲ.
ಸೇರಿಸಿದ್ರು.
ಏಳನೇ ವೇತನ ಆಯೋಗ ಜಾರಿಗೂ ಜಾರಿ ಯಥಾವತ್ತಾಗಿ ಜಾರಿ ಬರಬೇಕನ್ನೋದು ಮತ್ತು ಈಗಾಗಲೇ ಹತ್ತೊಂಬತ್ತು ತಿಂಗಳ ವಿಳಂಬ ಆಗ್ಯದ. ಮತ್ತು ಇನ್ನೊಂದು ಇವತ್ತಿನ ಬೆಲೆ ಏರಿಕೆ ದಿನ ಇದು. ಹಾಲಿನ ದರ, ಎಲೆಕ್ಟ್ರಿಸಿಟಿ ದರ, ಪೆಟ್ರೋಲ್ ದರ ಒಂದಲ್ಲ ಎರಡಲ್ಲ, ಅದು ಪಟ್ಟಿ ಭಾಳ ದೊಡ್ಡದು, ಆ ಪಟ್ಟಿ ಮಾಡೋದು ಬೇಡ. ಈ ಬೆಲೆ ಏರಿಕೆ ದಿನದೊಳಗೆ ಸರ್ಕಾರ ತಾನೇ ತಿಳ್ಕೊಂಡು ಅರ್ಥ ಸಮಸ್ಯೆಗಳ ಅರ್ಥೈಸ್ಕೊಂಡು ಆ ತಕ್ಷಣ ಅದನ್ನು ವರದಿ ಜಾರಿ ಕೊಡಬೇಕಾಗಿತ್ತು. ಯಾಕೋ ಏನೋ ವಿಳಂಬ ಮಾಡ್ಲಿಕ್ಕತ್ತಾರ. ಖಂಡಿತವಾಗಿ ನಿಮ್ಮ ಪರವಾಗಿ ನಾ ಎಲ್ಲ ಈಗ ಬಿ ಜೆ ಪಿ ಸದಸ್ಯರು ನಮ್ಗೆ ಮಾತಾಡೀನಿ, ಜೆ ಡಿ ಎಸ್ ಸದಸ್ಯರಿಗೂ ಕೂಡ ನಾವು ಮಾತಾಡೀವಿ. ಕಾಂಗ್ರೆಸ್ನವ್ರು ಎಷ್ಟು ಸಪೋರ್ಟ್ ಕೊಡ್ತಾರೆ ಗೊತ್ತಿಲ್ಲ. ನಾವು ಅಂಕರ ನಿಮ್ಮ ಪರವಾಗಿ ಗಟ್ಟಿಯಾಗಿ ಗಟ್ಟಿ ದಿನದೊಳಗೆ ಮಾತಾಡ್ತೀವಿ ನಿಮ್ಮ ಪರವಾಗಿ. ಅಷ್ಟೇ ಅಲ್ಲ, ಪ್ರಸಂಗ ಬಿದ್ದರೆ ಧರಣಿಗೆ ಬಾಯಿಗೆ ಧರಣಿ ಧರಣಿಗಿಟ್ಟು ನಾವು ಹೋರಾಟ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ. ಮತ್ತು ನಾವು ಬೆಳಗಾವಿ ಅಧಿವೇಶನದೊಳಗೆ ಈ ಸಲ ಒಂದು ಸಲ ಮಾಡೀವಿ, ನಾವು ನಿಮ್ಗೆ ಹೇಳಿದೆ ನಾನು.
ಹೌದು ಸರ್, ಟಿವಿಯಾಗ ಬಂತಲ್ಲ ಸರ್.
ಹಾಂ, ಎನ್ ಪಿ ಎಸ್ ಬಗ್ಗೆ ಆಮೇಲೆ ಏಳನೇ ವೇತನ ಆಯೋಗ ಧರಣಿ ಮಾಡಿದ್ವಿ.
ಧರಣಿ ಮಾಡಿ
ನಮಗೇನು ಒಂದು ನೋವಾಗ್ಯದಪ್ಪ ಅಂತಂದ್ರೆ ನಮ್ಮ ಸಭಾಪತಿಗಳು ನಾವು ಒಂದ್ಸಲ ಧರಣಿ ಕೂತ್ಕೊಂಡ್ವಿ, ಸಭೆಯನ್ನು ಮುಂದೂಡಿದರು, ಮತ್ತೆ ಬಂದು ಕೂತ್ಕೊಂಡ್ರು, ಮತ್ತೆ ಧರಣಿ ಮಾಡಿದ್ವಿ, ಮತ್ತೆ ಸಭೆಯನ್ನು ಮುಂದೂಡಿದರು, ಮತ್ತೆ ಧರಣಿ ಮತ್ತೆ ಕೂತ್ಕೊಂಡ್ವಿ. ಮೂರನೇ ಬಾರಿಗೆ ಸಭಾಪತಿಗಳು ಮಾನ್ಯ ಶ್ರೀ ಬಸವರಾಜ ಹೊರಟ್ಟಿಯವರು ನಮಗೆ ನಮಗೆ ಭರವಸೆ ಕೊಟ್ಟರು. ಏನು ಭರವಸೆ ಕೊಟ್ಟರು? ಇಲ್ಲ, ಸಿ ಎಮ್ ಅನ್ನು ಸದನಕ್ಕೆ ಕರೆಸ್ತೀನಿ ನಾನು, ಕರೆಸಿ ಅವ್ರ ಕಡೆಯಿಂದ ಉತ್ತರ ಕೊಡಿಸ್ತೀನಿ, ದಯವಿಟ್ಟು ಟೈಮ್ ಹಾಳು ಮಾಡಬೇಡ್ರಿ. ವಿಧಾನಸಭೆ ವಿಧಾನ ಪರಿಷತ್ನೊಳಗೆ ಹಲವಾರು ಸ ಸಮಸ್ಯೆಗಳು ಚರ್ಚೆ ಆಗೋದವು, ರೈತರ ಸಮಸ್ಯೆದ, ಬಡವರ ಸಮಸ್ಯೆದ, ಎಸ್ ಸಿ ಎಸ್ ಟಿ ಹಿಂದುಳಿದ ಅವ್ರದ್ದು ಬೇರೆ ಬೇರೆ ಸಮಸ್ಯೆಗಳು ಚರ್ಚೆ ಆಗಕ್ಕೆ ಅವಕಾಶ ಕೊಡ ಅಂತ ಹೇಳಿದರು. ಹಾಗಾಗಿ ನಮ್ಮ ಸ್ಟ್ರೈಕನ್ನು ಬಾವಿಗಳ ಧರಣಿ ಮಾಡೋದನ್ನ ವಾಪಸ್ ತಗೊಂಡ್ವಿ. ಯಾಕಂದರೆ ಅವರು ಸಭಾಪತಿಗಳ ಆದವರು ಯಾವಾಗ ಮುಖ್ಯಮಂತ್ರಿ ಕರೆಸಿ ನಿಮಗೆ ಇದಕ್ಕೆ ಉತ್ತರ ಕೊಡಿಸ್ತೀನಿ ಅಂತ ಹೇಳಿದ್ಮ್ಯಾಗ ಆ ಪೀಠಕ್ಕೆ ನಾವು ಗೌರವ ಕೊಡಬೇಕಾಗ್ತದೆ. ಆ ಹಿನ್ನೆಲೆ ಒಳಗೆ ನಾವು ತಗೊಂಡ್ವಿ. ಅದ್ರ ಮೋಸ ಏನಾಯ್ತಪ್ಪ ಅಂದ್ರೆ ಸಾಹೇಬರು ಕರೆಸಲೇ ಇಲ್ಲ, ಸಿ ಎಂ ಆ ವಿಷಯದ ಕುರಿತು ಉತ್ತರ ಕೊಡಲಿಲ್ಲ.
ಉತ್ತರ ಕೊಡಲಿಲ್ಲ.
ಸೊ ಈ ವಿಷಯದ ಕುರಿತು ನಾವು ಸಭಾಪತಿಗಳಿಗೆ ಮಾತಾಡೀವಿ. ಲಾಸ್ಟ್ ಟೈಮ್ ನೀವು ತಪ್ಪು ಮಾಡಿರಿ ಸರ್, ಈ ಸಲ ನಾವು ಬಡದಿಲ್ಲ ಅಂತ ತಿಳ್ಕೊಂಡು ಸೂಕ್ಷ್ಮವಾಗಿ ಎಲ್ಲಿ ಹೇಳ್ಬೇಕು ನಾವು ಹೇಳೀವಿ. ಆ ದಶೆಯೊಳಗೆ ಇನ್ನೆರಡು ಬೇಡಿಕೆಗಳು ಕೂಡ ಅವು ಭಾಳ ಜ್ವಲಂತ ಬೇಡಿಕೆಗಳು. ಎನ್ ಪಿ ಎಸ್ ಇದ್ದಿದ್ದನ್ನು O P S ಮಾಡ್ಬೇಕಂತ ಅದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ಯದ.
O P S
ಮೂರನೇದ್ದು ಆರೋಗ್ಯ ಭಾಗ್ಯ, ಅದು ಜಾರಿ ಕೊಟ್ಟದ್ದು ಇಂಪ್ಲಿಮೆಂಟ್ ಆಗೋಲ್ಲ.
ಭಾಗ್ಯ ಜಾರಿ ಕೊಟ್ಟಿದ್ದ ಆದೇ ಆದೇಶ ಆಗಿತ್ತು ಸರ್. ಲೋಕಾರ್ಪಣೆ ಲೋಕಾರ್ಪಣೆ ಮಾಡಿ.
ಆದೇಶ ಆಗ್ಯದ, ಲೋಕಾರ್ಪಣೆ ಇಂಪ್ಲಿಮೆಂಟ್ ಆಗೋಲ್ಲ. ಸೊ ಈಗ ಆದೇಶ ಆಗ್ಯದ, ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಈ ಮೂರು ಪ್ರಮುಖ ಬೇಡಿಕೆಗಳ ಕುರಿತು ಸದನದೊಳಗೆ ನಮ್ಮ.